ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಂಟು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆದು ಫಲಿತಾಂಶಕ್ಕಾಗಿ ತುಂಬ ಕಾತರದಿಂದ ಕಾಯ್ತಿದ್ದಾರೆ. ಈಗಾಗಲೇ ನ್ಯೂಸ್ ಪೇಪರ್ಗಳ ಅಪ್ಡೇಟ್ಗಳ ಪ್ರಕಾರ ಮೇ ಎಂಟರಂದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಬರುವ ಚಾನ್ಸಸ್ ಜಾಸ್ತಿ ಇದೆ. ಮೇ ಎಂಟಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಮೇ ಒಂಬತ್ತು ಅಥವಾ ಹತ್ತು ಅಲ್ಲಿ ಖಂಡಿತವಾಗಿ ಕೂಡ ನಿಮ್ಮ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬರುತ್ತೆ. ಏನಕ್ಕೆ ಅಂದರೆ ಈಗಾಗಲೇ ಮೇ ಏಳರಂದು ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ಇದೆ. ಆ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಅನೇಕ ಜನ ಶಿಕ್ಷಕರು ಕಾರ್ಯನಿಯೋಜನೆಗೊಂಡಿರ್ತಾರೆ. ಅವರು ಎಂಟನೇ ತಾರೀಕು ಬಿಡುಗಡೆ ಹೊಂದುತ್ತಾರೆ. ಅದಕ್ಕೋಸ್ಕರ ಎಂಟನೇ ತಾರೀಕು ಅಥವಾ ಒಂಬತ್ತು, ಹತ್ತು ಈ ಮೂರು ದಿನಗಳ ಒಂದು ದಿನಗಳಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿ ಫಲಿತಾಂಶ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಈಗಾಗಲೇ ಈ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ತುಂಬಾ ಅತ್ಯಂತ ಕಟ್ಟುನಿಟ್ಟಾಗಿ ಸುಗಮವಾಗಿ ನಡೆಸಿರ್ತಕ್ಕಂಥ ಕರ್ನಾಟಕ ಪರೀಕ್ಷಾ ಮಂಡಳಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಈ ವರ್ಷ ಸಿ ಸಿ ಕ್ಯಾಮ್ರಾ, ವೆಬ್ಕಾಸ್ಟಿಂಗ್ ಹೀಗೆ ವಿನೂತನ ಪ್ರಯೋಗಗಳ ಮುಖಾಂತರ ತುಂಬಾ ಅಚ್ಚುಕಟ್ಟಾಗಿ ಮತ್ತು ಸುಗಮವಾಗಿ ಯಾವುದೇ ಅಕ್ರಮಕ್ಕೆ ಅವಕಾಶ ನೀಡದೆ ತುಂಬಾ ಅತ್ಯದ್ಭುತವಾಗಿ ಈ ವರ್ಷ ಪರೀಕ್ಷೆ ನಡೆಸಲಾಗಿತ್ತು. ಈ ಅನೇಕ ವಿದ್ಯಾರ್ಥಿಗಳು ತು- ಬಹಳ ತುಂಬಾ ಖುಷಿ ಖುಷಿಯಿಂದ ಎಕ್ಸಾಮ್ ಅನ್ನ ಬರೆದಿದ್ದೀರಾ. ಬರೆದೋದ್ರ ಮುಖಾಂತರ ಈ ವರ್ಷ ಈಗಾಗಲೇ ಫಲಿತಾಂಶದ ಬಗ್ಗೆ ತುಂಬಾ ಕಾತರದಿಂದ ಕಾಯ್ತಾ ಇದ್ದೀರಾ. ಮುಂದೆ ಪಿ ಯು ಸಿ ಹಾಗೂ ಇನ್ನಿತರ ಯಾವುದೇ ಕೋರ್ಸಿಗೆ ಜಾಯಿನ್ ಮಾಡ್ಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ನಡೆಸ್ತಾ ಇದ್ದೀರಾ. ಆ ಸಿದ್ಧತೆಯ ಜೊತೆಗೆ ನಿಮ್ಗೆ ಈಗ ಅರ್ಜೆಂಟ್ ಆಗಿ ಬೇಕಾಗಿರೋದೇನಂದ್ರೆ ಫಲಿತಾಂಶ. ಫಲಿತಾಂಶಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ಅಪ್ಡೇಟ್ಸ್ಗಳು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವರ್ಷ ಎಸ್ ಎಸ್ ಎಲ್ ಸಿ ಫಲಿತಾಂಶ ಕಳೆದ ಎರಡು ವರ್ಷಗಳಿಂದ ಏನಿತ್ತೋ ಈ ವರ್ಷ ಅದಕ್ಕಿಂತ ಸ್ವಲ್ಪ ಕಡಿಮೆ ಬರುವ ನಿರೀಕ್ಷೆ ಕೂಡ ಇದೆ. ನೋಡೋಣ, ಫಲಿತಾಂಶ ಬಂದ್ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿರುತ್ತೆ ಅನ್ನೋದು. ಆ ಎಲ್ಲರಿಗೂ ಆಲ್ the best ಹೇಳ್ತಾ, ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಗ್ರೇಸ್ ಅಂಕಗಳನ್ನ ಕೊಡ್ತಾರ ಅಂತ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನನಗೆ ಕೇಳಿದ್ರು. ಗ್ರೇಸ್ ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಕಳೆದ ಎರಡು ವರ್ಷಗಳಿಂದ ಸುಮಾರು ಮೂರು ವಿಷಯಗಳಲ್ಲಿ ಶೇಕಡ ಹತ್ತರಷ್ಟು ಗ್ರೇಸ್ ಅಂಕಗಳನ್ನ ನೀಡಲಾಗ್ತಾ ಇದೆ. ಶೇಕಡ ಹತ್ತರಷ್ಟು ಅಂದ್ರೆ ಕನ್ನಡದಲ್ಲಿ ನೂರು ಅಂಕಗಳು ಬರೀತಿದ್ರು ವಿದ್ಯಾರ್ಥಿಗಳಿಗೆ, ಕನ್ನಡದಲ್ಲಿ ನೂರು ಅಂಕಗಳು ಬರೆದ್ರೆ ಹತ್ತು ಅಂಕಗಳು ಗ್ರೇಸ್ ಅಂಕಗಳು. ಇನ್ನು ಉಳಿದ ಐದು ಸಬ್ಜೆಕ್ಟ್ಗಳಲ್ಲಿ ಎಂಬತ್ತು ಅಂಕಗಳು ಬರೆದ್ರೆ ಎಂಟು ಅಂಕಗಳು. ಇದು ಎಲ್ಲಾ ವಿದ್ಯಾರ್ಥಿಗಳು ಕೊಡ್ತಾರ ಗ್ರೇಸ್ ಅಂಕಗಳು? ಖಂಡಿತ ಕೊಡೋದಿಲ್ಲ. ಎಲ್ಲಾ ವಿದ್ಯಾರ್ಥಿಗಳಿಗೂ ಗ್ರೇಸ್ ಅಂಕಗಳನ್ನು ಕೊಡೋದಿಲ್ಲ. ಯಾವ ವಿದ್ಯಾರ್ಥಿ ತಾನು ಬರೆದ ಲಿಖಿತ ಪರೀಕ್ಷೆಯಲ್ಲಿ ನೂರ ಎಪ್ಪತ್ತೈದಕ್ಕಿಂತ ಅಧಿಕ ಅಂಕಗಳನ್ನ ಪಡೆದು ಯಾವುದಾದ್ರೂ ವಿಷಯಗಳಲ್ಲಿ ಮೂರು ವಿಷಯಗಳಲ್ಲಿ ಅನುತ್ತೀರ್ಣ ಆಗಿದ್ರೆ, ಏನಂದ್ರೆ ಯಾವ್ದಾದ್ರು ಈಗ ಒಟ್ಟಾರೆಯಾಗಿ ಐನೂರು ಅಂಕಗಳಿಗೆ ಬರೆದಿರ್ತಾರೆ ರಿಟರ್ನ್, ಅದ್ರಾಗೆ ನೂರ ಎಪ್ಪತ್ತೈದು ಅಂಕಗಳನ್ನ ಪಡೆದು ಏನಾದ್ರೂ ಎರಡು ವಿಷಯಗಳಿಗೆ, ಫಾರ್ ಎಕ್ಸಾಂಪಲ್ ನೂರ ಎಪ್ಪತ್ತೈದು ಮಾರ್ಕ್ಸ್ ಟೋಟಲ್ ಬಂದಿದೆ ರಿಟರ್ನ್ ಅಲ್ಲಿ, ಸೈನ್ಸ್ ಅಲ್ಲಿ ಏನಾದ್ರೂ ಹದಿನಾರು ಮಾರ್ಕ್ಸ್ ತಗೊಂಡಿದ್ದ ಅಂದ್ರೆ ಅವನಿಗೆ ಎಂಟು ಅಂಕಗಳನ್ನ ಗ್ರೇಸ್ ಅಂಕಗಳನ್ನ ನೀಡಿ ಇಪ್ಪತ್ನಾಲ್ಕು ಮಾಡಿ ಸೈನ್ಸ್ ನಲ್ಲಿ ತರ್ಟಿ ಪರ್ಸೆಂಟ್ ಅಂದ್ರೆ ಮೂವತ್ತು ಪರ್ಸೆಂಟ್ ಬರುವಂಗ್ ಮಾಡಿ ಪಾಸ್ ಮಾಡ್ತಾರೆ. ಆ ಈ ರೀತಿ ಮೂರು ವಿಷಯಗಳಿಗೆ ಅವಕಾಶ ಇದೆ. ಇದು ಎಲ್ಲಾ ವಿದ್ಯಾರ್ಥಿಗಳು ಗ್ರೇಸ್ ಅಂಕಗಳನ್ನ ನೀಡೋದಿಲ್ಲ.
ಕೇವಲ ಯಾವ ವಿದ್ಯಾರ್ಥಿ ಫೇಲ್ ಆಗಿ ಜೊತೆಗೆ ಅವ್ನು ನೂರ ಎಪ್ಪತ್ತೈದು ಅಂಕಗಳು, ಅಂದ್ರೆ ಒಟ್ಟಾರೆ ಮೂವತ್ತೈದು ಶೇಕಡ ಅಂಕಗಳನ್ನ ತೆಗೆದಿದ್ದ ಅಂತ ವಿದ್ಯಾರ್ಥಿಗೆ ಶೇಕಡ ಹತ್ತರಷ್ಟು ಗ್ರೇಸ್ ಅಂಕಗಳನ್ನ ಮೂರು ವಿಷಯಗಳಲ್ಲಿ ನೀಡ್ತಾ ಇರ್ತಕ್ಕಂಥದ್ದು ಕಳೆದ ಎರಡು ವರ್ಷಗಳಿಂದ ಜಾರಿಯಲ್ಲಿದೆ. ಏನಕ್ಕೆ ಅಂದ್ರೆ ಕಳೆದ ಎರಡು ವರ್ಷಗಳಿಂದ ಕರೋನಾ ಇದ್ದಿದ್ರಿಂದ ಅದ್ರ ಫಲಿತಾಂಶನ ಉತ್ತಮ ಮಾಡ್ಲಿಕ್ಕೆ ಸರ್ಕಾರ ಈ ರೀತಿ ಕ್ರಮ ಕೈಗೊಂಡಿತ್ತು. ಬಟ್ ಈ ವರ್ಷ ಯಾವ ರೀತಿ ಆಗುತ್ತೆ ಅನ್ನೋದು ಇದ್ರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಇಲ್ಲ. ಅಂದ್ರೆ ಇದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಬೇಕು. ಒಟ್ಟಾರೆಯಾಗಿ ವಿದ್ಯಾರ್ಥಿ ನೂರ ಎಪ್ಪತ್ ನೂರ ಎಪ್ಪತ್ತೈದು ಅಂಕಗಳನ್ನ ಗಳಿಸಿರ್ಬೇಕು. ಅಂತ ವಿದ್ಯಾರ್ಥಿ ಏನಾದ್ರೆ ಯಾವ್ದಾರ ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿದ್ದು ಅವನಿಗೆ ಶೇಕಡ ಹತ್ತರಷ್ಟು ಅಂಕ ಕೊಟ್ರೆ ಪಾಸ್ ಆಗೋ ಆಗಿದ್ರೆ ಅವನಿಗೆ ಹತ್ತು ಪರ್ಸೆಂಟ್ ಅಂಕಗಳನ್ನ, ಹತ್ತು ಪರ್ಸೆಂಟ್ ಅಂದ್ರೆ ಈ ಕೋರ್ ಸಬ್ಜೆಕ್ಟ್ಗಳು ಮತ್ತೆ ಇಂಗ್ಲಿಷ್, ಹಿಂದಿನಲ್ಲಿ ಎಂಟು ಅಂಕಗಳನ್ನ ಮ್ಯಾಕ್ಸಿಮಮ್ ಅಂದ್ರೆ ಕೊಟ್ಟು ಪಾಸ್ ಮಾಡ್ತಕ್ಕಂಥದ್ದು ಇದೆ. ಅದೇ ವಿದ್ಯಾರ್ಥಿ ಏನಾದ್ರೂ ಕನ್ ಬೇರೆ ಸಬ್ಜೆಕ್ಟ್, ಎಲ್ಲಾ ಸಬ್ಜೆಕ್ಟ್ ನೂರ ಎಪ್ಪತ್ತೈದಕ್ಕಿಂತ ಜಾಸ್ತಿ ಇದ್ದು ಕನ್ನಡದಲ್ಲಿ ಏನಾದ್ರೂ ಇಪ್ಪತ್ತು ಅಂಕಗಳನ್ನು ಪಡೆದಿದ್ರೆ ಹತ್ತು ಅಂಕಗಳನ್ನು ಕೊಟ್ಟು ಮೂವತ್ತು ಶೇಕಡ ಮೂವತ್ತರಷ್ಟು ಅಂಕ ಕೊಟ್ಟು ಪಾಸ್ ಮಾಡ್ತಕ್ಕಂಥದ್ದು ಇದೆ. ಅದು ಕೇವಲ ಲಾಸ್ಟ್ ಎರಡು ವರ್ಷದಿಂದ ನಡೆದಿದೆ. ಈ ಹಿಂದೆ ಕರೋನಾದಿಂದ ಈಚೆ ಯಾ- ನಡೀತಿತ್ತಪ್ಪ ಅಂದ್ರೆ ಆಗ ಕೇವಲ ಎರಡು ವಿಷಯಗಳಿಗೆ ಸಂಬಂಧಪಟ್ಟಾಗೆ ಯಾವ್ದಾರ ಎರಡು ವಿಷಯಗಳಿಗೆ ಶೇಕಡ ಐದರಷ್ಟು ಅಂಕ್- ಗ್ರೇಸ್ ಅಂಕಗಳನ್ನ ನೀಡ್ತಾ ಇದ್ರು. ಯಾವ ವಿದ್ಯಾರ್ಥಿಗಳಿಗೆ? ಎಲ್ಲಾ ವಿದ್ಯಾರ್ಥಿಗಳು ಗ್ರೇಸ್ ಅಂಕಗಳು ನೀಡೋದಿಲ್ಲ, ಅದನ್ನ ಅರ್ಥ ಮಾಡ್ಕೊಬೇಕು. ಕೇವಲ ಯಾವ ವಿದ್ಯಾರ್ಥಿ ಶೇಕಡ ಮೂವತ್ತೈದರಷ್ಟು ಅಂಕಗಳು ಅಂದ್ರೆ ನೂರ ಎಪ್ಪತ್ತೈದು ಅಂಕಗಳನ್ನ ಪಡೆದು ಯಾವ್ದಾರ ಎರಡು ವಿಷಯಗಳಲ್ಲಿ ಕೇವಲ ಇಪ್ಪತ್ತು ಇಪ್ಪತ್ತು ಅಂಕಗಳನ್ನು ಪಡೆದಿದ್ರೆ ಆ ವಿದ್ಯಾರ್ಥಿಗೆ ನಾಲ್ಕು ಅಂಕಗಳನ್ನ ಗ್ರೇಸ್ ನೀಡಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮಾಡಿ ಪಾಸ್ ಮಾಡ್ತಕ್ಕಂಥದ್ದು ಈ ಹಿಂದೆ ಇತ್ತು. ಅದು ಐದು ಪರ್ಸೆಂಟ್ ಗ್ರೇಸ್ ನೀಡಿ ಪಾಸ್ ಮಾಡ್ತಾ ಇರ್ತಕ್ಕಂಥದ್ದು ಇತ್ತು. ಕಳೆದ ಎರಡು ವರ್ಷಗಳಲ್ಲಿ ಕರೋನಾ ಬಂದಿದ್ದೀಚೆಗೆ ಎರಡು ವರ್ಷಗಳಲ್ಲಿ ಏನ್ ಬರೆದಿದ್ದಾರೆ, ಆ ವಿದ್ಯಾರ್ಥಿಗಳಲ್ಲಿ ಶೇಕಡ ಮೂರು ವಿಷ- ಒಟ್ಟಾರೆ ಮೂರು ವಿಷಯಗಳಲ್ಲಿ ಶೇಕಡ ಹತ್ತರಷ್ಟು ಗ್ರೇಸ್ ಅಂಕಗಳನ್ನ ನೀಡ್ತಾ ಇದ್ರು. ಬಟ್ ಈಗ ಈ ವರ್ಷ ಯಾವ ರೀತಿ ಅದನ್ನ ಮಾಡ್ತಾರೆ ಅಂತಕ್ಕಂಥದ್ದು ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿಯನ್ನ S S L C board ಅವರು ರಿಸಲ್ಟ್ ದಿನ ಹೇಳ್ತಾರೆ, ಯಾವ ರೀತಿ ಅವರು ರಿಸಲ್ಟ್ ಅನ್ನ ಇದ್ ಮಾಡಿದ್ದಾರೆ ಅಂತ. ಈಗ ರಿಸಲ್ಟ್ ಅನ್ನ ಯಾವ ರೀತಿ ನೋಡೋದು? ಎಂಟನೇ ತಾರೀಕು ರಿಸಲ್ಟ್ ಬಂತು, ಯಾವ ರೀತಿ ನೋಡೋದು ಅಂದ್ರೆ ನೀವು ಅದಕ್ಕೆ ಒಂದು ವೆಬ್ಸೈಟ್ ಇದೆ. ಯಾವ ವೆಬ್ಸೈಟ್ ಅಪ್ಪ ಅಂದ್ರೆ kar results N I C dot in, K R R U S U L T S dot N I C dot in. ಈ ವೆಬ್ಸೈಟ್ಗೆ ಹೋಗಿ ನೀವು ಕ್ಲಿಕ್ ಮಾಡ್ತಿದ್ದಂಗೆ ಓಪನ್ ಆಗುತ್ತೆ. ಈಗ ನೋಡಿ, ಸದ್ಯಕ್ಕೆ ದ್ವಿತೀಯ ಪಿ ಯು ಸಿದು ಓಪನ್ ಆಗಿದೆ. ದ್ವಿತೀಯ ಪಿ ಯು ಸಿ ರಿಸಲ್ಟ್ ಈಗಾಗಲೇ ಬಂದಿರೋದ್ರಿಂದ ಅದು ಆ ಪೇಜ್ ಓಪನ್ ಆಗಿದೆ. ನಿಮಗೂ ಕೂಡ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟ ಆದ ನಂತರ ಈ ಪೇಜ್ನಲ್ಲಿ ಕರ್ನಾ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಪೇಜು ಕೂಡ ಓಪನ್ ಆಗಿ ಡೇಟ್ ಎಲ್ಲ ಮೆನ್ಷನ್ ಆಗಿರುತ್ತೆ. ನೀವು ಅದ್ರ ಮೇಲೆ ಜಸ್ಟ್ ನಿಮ್ಮ ಕ್ಲಿಕ್ ಮಾಡ್ತಿದ್ದಂಗೆ ರಿಸಲ್ಟ್ಗೆ ನಿಮ್ಮ ಅಡ್ಮಿಷನ್ ನಂಬರು ಮತ್ತೆ ನಿಮ್ಮ date of birth. P U ಸಿನಲ್ಲಾದ್ರೆ just register number, ಯಾವುದು ಸ್ಟ್ರೀಮ್ ಕೇಳುತ್ತೆ, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅಂತ. But S S L C ಆದ್ರೆ ನಿಮ್ಮ ರಿಜಿಸ್ಟರ್ ನಂಬರ್ನು ಕೇಳುತ್ತೆ, ಜೊತೆಗೆ ಡೇಟ್ ಆಫ್ ಬರ್ತ್ನು ಕೇಳುತ್ತೆ. ಅವೆರಡನ್ನು ಕ್ಲಿಕ್ ಮಾಡಿ ನೀವು ನೀವು ರಿಸಲ್ಟ್ನ ನೋಡ್ಕೊಬಹುದು. ಈಗಾಗಲೇ ತುಂಬಾ ಕಾತರದಿಂದ ಕಾಯ್ತಿದ್ದೀರಾ. ಇನ್ನೇನು ಕೆಲವೇ ದಿನಗಳು, ಇವಾಗತ್ತಾಗಲೇ ಇನ್ನೊಂದು ತ್ರೀ ಫೋರ್ ಡೇಸ್ ಅಲ್ಲಿ ನಿಮ್ಮ ಫಲಿತಾಂಶ ಬರ್ತಿದೆ. ದಯವಿಟ್ಟು ಫಲಿತಾಂಶ ಏನೇ ಇರಲಿ ಎಲ್ಲರಿಗೂ ಆಲ್ the best ಹೇಳ್ತಾ, ಎಸ್ ಎಸ್ ಎಲ್ ಸಿ ಪರೀಕ್ಷೆನೇ ಅಂತಿಮ ಅಲ್ಲ, ಮುಂದೆ ಇನ್ನೂ ದೊಡ್ಡ ದೊಡ್ಡ ಪರೀಕ್ಷೆಗಳು, ಜೀವನ ಪರೀಕ್ಷೆಗಳು ತುಂಬಾ ಇರ್ತವೆ. ಎದೆ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಏನೇ ಕಡಿಮೆ ಅಂಕಗಳು ಬರಲಿ, ಕುಗ್ಗದೆ ಮುಂದೆ ಇನ್ನೂ ಕೂಡ ಓದೋಕ್ಕಂಥದ್ದು ತುಂಬ ಇದೆ. ಅಲ್ಲಿವರೆಗೂ ನೀವು ದೃಢ ನಿಶ್ಚಯದಿಂದ ಓದ್ತಾ ಹೋಗ್ರಿ. ಎಲ್ಲರಿಗೂ ಆಲ್ the best ಹೇಳ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೀನಿ.